ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಸ್ನೇಹಿತರೆ, Dasara 2025 ಇನ್ನೇನು ಸಮೀಪಿಸ್ತಾ ಇದೆ. ಸೊ ದಸರಾದ ವೀಡಿಯೋಸನ್ನು ಕೂಡ ಮಾಡಬೇಕು ಅಂತ ನಾವು ನಿರ್ಧರಿಸಿ ಮತ್ತೆ ವೀಡಿಯೋಸನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಇಂಥ ಸಂದರ್ಭದಲ್ಲಿ ನಮಗನ್ಸಿದ್ದು, ಇನ್ಫ್ಯಾಕ್ಟ್ ಇದು ಯಾವುದೇ ತೋರಿಕೆಗೋಸ್ಕರ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಬಂದಂಥದ್ದು ಏನು ಅಂತಂದರೆ, ನಾವೆಲ್ಲರೂ ಬಹಳ ಬಹಳ ದಸರಾ ಅಂದಿದ ತಕ್ಷಣ ನೆನಪು ಮಾಡ್ಕೊಳ್ಳುವಂಥ, ಮಿಸ್ ಮಾಡ್ಕೊಳ್ಳುವಂಥ ಏಕೈಕ ಆನೆ ಅದು ನಮ್ಮ ಕಾಕನಕೋಟೆ ಕಿಂಗ್ ಅಂತ ಹೇಳ್ಬೋದು, ಅಥವಾ ಅರ್ಜುನ the best ಅಂತ ಹೇಳ್ಬೋದು. ನಾವು ಅರ್ಜುನನ ಆರ್ಭಟ ಹೀಗೆ ಸಾಕಷ್ಟು ವೀಡಿಯೋಸನ್ನು ಮಾಡಿದ್ದೀವಿ. ಸೊ ಅರ್ಜುನನನ್ನು ನಾವು ನಿಜವಾಗ್ಲೂ ಮಿಸ್ ಮಾಡ್ಕೊಳ್ತೀವಿ. ಸೊ ಹಾಗಾಗಿ ಅರ್ಜುನ ಇದ್ದಂಥ ಒಂದು ಸ್ಥಳ ಏನು ಬಳ್ಳೆ, ಸೊ ಬಳ್ಳೆಗೆ ಬಂದು ಅರ್ಜುನನ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ಒಂದು, ಹಾಗೆ ಅದರ ಜೊತೆಯಲ್ಲಿ ನಮ್ಮ ಈ ಒಂದು Dasara 2025ನ ಜರ್ನಿ ಏನಿದೆ ಅದನ್ನು ಈ ಮೂಲಕ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಮ್ಮ ಆಸೆ. ಯಾಕೆಂತಂದರೆ ಇದ್ದಂಥ ಅಷ್ಟು ವರ್ಷಗಳಲ್ಲಿ ಅರ್ಜುನನ ಜೊತೆ ನಮಗೆ ಇದ್ದಂಥ ಒಡನಾಟ ಏನಿದೆ ಅದು ನಿಜವಾಗ್ಲೂ ಅದು ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಅದರ ಒಂದು ನೆನಪು ಈ ಸ್ಥಳಕ್ಕೆ ಬಂದರೆ ಇಲ್ಲಿ ಓಡಾಡ್ತಿದ್ದ, ಇಲ್ಲಿ ನಿಂತಿದ್ದ ಅಂತ ನಮಗನ್ಸುತ್ತಲ್ಲ, ಅದು ಬಹುಶಃ ಇಲ್ಲಿದ್ದವರಿಗಂತೂ ಇನ್ನೂ ಮರ್ಲಿಕ್ಕಾಗಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಒಂದಷ್ಟು ಜನ ನಮಗೆ ಕಮೆಂಟ್ನ ಮೂಲಕ ತಿಳಿಸ್ತಾರೆ ಏನು ಅಂತ ಅಂದರೆ, ಇದು ಒಂದು ತೋರಿಕೆ ಪ್ರೀತಿ, ನೀವು ಬರೀ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಮಾಡುವಂಥದ್ದು. ಸ್ನೇಹಿತರೆ, ನಾನು ಒಂದು ವಿಚಾರ ಹೇಳ್ತೀನಿ, ನಿಮ್ಮ ಫ್ಯಾಮಿಲಿಯಲ್ಲೇ ಯಾರನ್ನೋ ನೀವು ಅತಿ ಹೆಚ್ಚು ಪ್ರೀತಿಸ್ತೀರಾ, ಅಥವಾ ಯಾರೋ ಒಬ್ಬರು ಅಜ್ಜಿನೋ ತಾತನೋ ನಿಮ್ಮ ಜೊತೆಗಿದ್ರು ಅವ್ರು ಇವತ್ತಿಲ್ಲ ಅಂತಂದರೆ ಅವ್ರ ಬಗ್ಗೆ ಪ್ರೀತಿನ ನೀವು ಎಷ್ಟು ಸಲ ಎಕ್ಸ್ಪ್ರೆಸ್ ಮಾಡ್ತೀರಾ? ಹಬ್ಬ ಹಬ್ಬ ಅಂತಂದರೆ ಅವ್ರದ್ದು ಯಾವುದೋ ಒಂದು ಹುಟ್ಟದಬ್ಬ ಸಮಯದಲ್ಲೋ, ಅಥವಾ ಅವ್ರದ್ದೇನೋ ಒಂದು ನೆನಪು ಬಂದಾಗಲೋ, ಅಥವಾ ಯಾವುದೋ ಒಂದು ಮನೆಗೆ ನೆಂಟರುಗಳು ಬಂದಾಗಲೋ, ಹಂಗಂತ ದಿನ ಯಾರೂ ನೆನಪಿಟ್ಕೊಂಡು ಅವ್ರನ್ನ ನಾವು ಸ್ಮರ್ಸೋಕ್ಕಾಗಲ್ಲ ಅಲ್ವಾ? ಲೈಕ್ ವೈಸ್ ಅರ್ಜುನ ಅಂತಂದರೆ ನಮ್ಮ ಮನಸ್ಸಿನಲ್ಲಿ ಸದಾ ಇರ್ತಾನೆ. ಆದರೆ ನಾವು ಪ್ರತಿ ವಿಡಿಯೋದಲ್ಲೂ ಅದನ್ನು ಮಾಡಲಿಕ್ಕಾಗಲ್ಲ, ಅಥವಾ ಮಾಡಿಲ್ಲ ಅಂದಿದ್ದು ಮಾತ್ರಕ್ಕೆ ನೀವು ಬರೀ ಬೇಕಾದಂಥ ಸಮಯಕ್ಕೆ ಮಾತ್ರ ಅರ್ಜುನನ ಹೆಸರು ಬಳಕೆ ಮಾಡ್ಕೋತೀರಾ ಅಂತ ಖಂಡಿತವಾಗ್ಲೂ ಇಲ್ಲ. Always Arjuna stays in our heart. ನಮ್ಮ ಮನಸ್ಸಲ್ಲ, ಇಡೀ ಕೋಟ್ಯಾಂತರ ಜನರ ಮನಸ್ಸಿನಲ್ಲಿ ಇದ್ದಾನೆ. ಹಾಗಂತ ದಸರಾ ಬಂದಿದ ತಕ್ಷಣ ನಾವು ಯಾರೂ ಮರೆಯಲ್ಲ. ದಸರಾ ಅಂದಿದ ತಕ್ಷಣ ಅದು ಅರ್ಜುನ, ಅರ್ಜುನ ಅಂದಿದ ತಕ್ಷಣ ದಸರಾ. ಎನಿವೇಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಮ್ಮ ಈ ಒಂದು ವಿಡಿಯೋಗೆ ನಿಮಗೆ ಸ್ವಾಗತ. ಈಗ ಸದ್ಯಕ್ಕೆ ಬಳ್ಳೆ ಹೇಗಿದೆ ನೋಡೋಣ ಬನ್ನಿ ವೀಕ್ಷಕರೇ. ಇವತ್ತು ನಾನು ನನ್ನ ಜೊತೆ ನಿಮ್ಮನ್ನು ಕೂಡ ಬಳ್ಳೆಗೆ ಕರ್ಕೊಂಡು ಬಂದಿದ್ದೀನಿ. ಸೊ ಬಳ್ಳೆ ಎಲ್ಲಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆಯಲ್ಲಿರುವಂಥ ಬಳ್ಳೆ. ಸೊ ಬಳ್ಳೆ ಒಂದು ಸಾಕಣೆ ಶಿಬಿರ ಏನಿದೆ, ಇದರಲ್ಲಿ ಬಹುಪಾಲು ನಾವು ನೋಡೋದಾದರೆ ಒಂದು ಬೆರಳೆಣಿಕೆಯ ಆನೆಗಳು ಮಾತ್ರ ಈಗ ಸದ್ಯಕ್ಕೆ ನಾವು ನೋಡ್ಬೋದಾಗಿದೆ. ಸೊ ಬಳ್ಳೆಗೆ ಎಂಟ್ರಿ ಆಗ್ತಾ ಇದ್ದಾಗೆ ತಾಯಿ ಮಾಸ್ತಮ್ಮನ ಒಂದು ಆಶೀರ್ವಾದವನ್ನು ಪಡ್ಕೊಂಡು ತದನಂತರ ನಾವು ಮುಂದೆ ಬಂದರೆ ಇಲ್ಲೇ ನಮಗೆ ಅರ್ಜುನ ಇರ್ತಾ ಇದ್ದಂಥ ಒಂದು ಸ್ಥಳ ಕೂಡ ಸಿಗುತ್ತೆ. ಸೊ ಇದರ ಜೊತೆಯಲ್ಲಿ ಈಗ ಪ್ರಸ್ತುತವಾಗಿ ಇಲ್ಲಿ ನಾವು ಮಹೇಂದ್ರನನ್ನು ಕಾಣ್ಬೋದು, ಹಾಗೆ ಲಕ್ಷ್ಮಿ, ದೊಡ್ಡರ್ವೆ ಲಕ್ಷ್ಮಿ ಕೂಡ ಇಲ್ಲಿದ್ದಾಳೆ. ಸೊ ಇದರ ಹೊರತಾಗಿ ಇಲ್ಲಿರುವಂಥ ಮತ್ತೊಂದು ವೈಶಿಷ್ಟ್ಯತೆ ಏನು ಅಂತಂದರೆ, ಅರ್ಜುನನ ಒಂದು ನೆನಪಿಗಾರ್ಥವಾಗಿ ಅದರ ಒಂದು ಏನು ಸ್ಟ್ಯಾಚುವನ್ನು ನೋಡಲಿಕ್ಕೆ ಸಿಗುತ್ತೆ. ಸೊ ಈ ಒಂದು ಸ್ಟ್ಯಾಚುವನ್ನು ಬಹಳಷ್ಟು ಜನ ಬಂದು ನೋಡಿದ್ದಾರೆ, ಇನ್ನೊಂದಷ್ಟು ಜನಕ್ಕೆ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಬಟ್ ಹೇಗಿದೆ ಈ ಒಂದು ಸ್ಟ್ಯಾಚು, ಯಾವ ರೀತಿ ಅರ್ಜುನನ ಒಂದು ನೆನಪಿಗೋಸ್ಕರ ಮಾಡಿದ್ದಾರೆ, ಸೊ ಇದನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಈ ಕಾರ್ಯಕ್ರಮದಲ್ಲಿ. ಬನ್ನಿ ಹಾಗಾದರೆ ನೋಡೋಣ.
ಅರ್ಜುನನ ಒಂದು ನೆನಪುಕಾರ್ಥವಾಗಿ ಮಾಡಿರುವಂಥ ಒಂದು ಪ್ರತಿಮೆ ಈ ರೀತಿ ಇದೆ ಅಂತ ಹೇಳ್ಬೋದು. ಆ್ಯಂಡ್ ನಿಮಗೆ, ನಮಗೆ ಹಾಗೆ ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಒಂದು ಲಾಸ್ ಅಂತ ಹೇಳಿದ್ರೆ 2023 ಡಿಸೆಂಬರ್ 4ರಂದು ನಾವೆಲ್ಲರೂ ಅರ್ಜುನನನ್ನು ಕಳ್ಕೊಂಡಿದ್ದು. ಅಂದರೆ ಇಡೀ ಕರ್ನಾಟಕವೇ ನಿಜವಾಗ್ಲೂ ಅವತ್ತು ತಮ್ಮ ಮನೆಯಲ್ಲಿ ಏನೋ ಆಯ್ತಂತೆ ಅನ್ನುವಷ್ಟು ಫೀಲ್ ಮಾಡಿದ್ದು. ಯಾಕೆಂತಂದರೆ ಅರ್ಜುನ ವಾಸ್ ಸೋ ಕನೆಕ್ಟೆಡ್ ಅಂತ ಹೇಳ್ಬೋದು. ದಸರಾ ಸಂದರ್ಭದಲ್ಲಿ ಮಾತ್ರ ಅಂತಲ್ಲ, ಬಹಳಷ್ಟು ಕ್ಯಾಪ್ಚರಿಂಗ್ ಆಪ್ರೇಷನ್ಸ್ ಏನು ನಡೀತಿತ್ತು ಆ ಎಲ್ಲ ಸಂದರ್ಭದಲ್ಲೂ ಬಹಳ ಬ್ರೇವ್ ಆಗಿ, ತುಂಬ ಬುದ್ಧಿವಂತಿಕೆಯಿಂದ, ತುಂಬ ಶಕ್ತಿಯಿಂದ ಓಡಾಡ್ತಾ ಇದ್ದಂಥ ನಮ್ಮ ಅರ್ಜುನನನ್ನು ಕಳ್ಕೊಂಡಂಥ ದಿನ ಅವತ್ತು. ಅವತ್ತು ನಿಜವಾಗ್ಲೂ ಎಲ್ಲರಿಗೂ ಒಂದೇ ಒಂದು ಆಸೆ ಇತ್ತು, ಏನು ಅಂತಂದರೆ ಅರ್ಜುನನ ಒಂದು ಬಾಡಿ ಏನಿದೆ ಅದನ್ನು ತಗೊಂಡು ಬಂದು ಇಲ್ಲೇ ಅದರ ಅಂತ್ಯಕ್ರಿಯೆ ಆಗಬೇಕಿತ್ತು. ಬಹಳಷ್ಟು ಜನ ಕೇಳ್ಕೊಂಡ್ರು, ಇಲ್ಲಿಯ ಒಂದು ಸ್ಥಳೀಯರು ಕೂಡ ಅದ್ರ ಬಗ್ಗೆ ಒಂದು ಹೋರಾಟನೇ ನಡೀತು ಅಂತ ಹೇಳ್ಬೋದು. ನೀವೆಲ್ಲರೂ ನೋಡಿರ್ತೀರ ಆ ಒಂದು ಸಂದರ್ಭದಲ್ಲಿ ಯಾಕೆ ಇಲ್ಲಿ ತನಕ ಕಳಿಸ್ಕೊಡಿ ಅಂತ. ಬಟ್ ಆದರೆ ಡಾಕ್ಟರ್ಸ್ಗಳು ಅಥವಾ ಅರಣ್ಯ ಇಲಾಖೆ ಎಲ್ಲ ತಗೊಂಡಂಥ ನಿರ್ಧಾರದಲ್ಲಿ ಅಷ್ಟು ದೊಡ್ಡದಾದಂಥ ಪ್ರಾಣಿಯನ್ನು ಇಲ್ಲಿ ತನಕ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೂ ಕೂಡ ತುಂಬ ಕಷ್ಟ ಆಯಿತು. ಯಾಕಂತಂದರೆ ಅರ್ಜುನನ ಒಂದು ಸಾವು ಕೂಡ ಏನಾಗಿತ್ತು, ಅದರಿಂದ ಇದನ್ನು ಇಲ್ಲಿಗೆ ತೊಗೊಂಡು ಬರೋ ಹೊತ್ತಿಗೆ ಬಹಳಷ್ಟು ಸಮಯ ಕೂಡ ಆಗ್ಬಿಟ್ಟಿತ್ತು. ಸೊ ಆದಂಥ ಕಾರಣದಲ್ಲಿ ಅದನ್ನು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅರ್ಜುನ ಸತ್ತಂಥ ಮೂಲ ಸ್ಥಾನ ಏನಿತ್ತು ಅಲ್ಲೇ ಅದರದ್ದು ಅಂತ್ಯಕ್ರಿಯೆ ನಡೀತು. ಆದರೆ ಅಲ್ಲಿಂದ ಒಂದಷ್ಟು ತೊಗೊಂಡು ಬಂದಂಥ ಒಂದು ಮಣ್ಣು ಅದನ್ನೆಲ್ಲ ಇಟ್ಟು ಈ ಒಂದು ಸ್ಥಳದಲ್ಲೂ ಕೂಡ ಅರ್ಜುನನ ಒಂದು ಪ್ರತಿಮೆಯನ್ನು ಮಾಡಬೇಕು. ಅರ್ಜುನ ಇಲ್ಲೇ ಇದ್ದಿದ್ದು, ಬಳ್ಳೆಯ ಒಂದು ಸ್ಥಳದಲ್ಲಿ ಇದ್ದಿದ್ದ ಒಂದು ಕಾರಣದಿಂದ ಅವನ ನೆನಪು ಇಲ್ಲಿ ಮಾಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅರ್ಜುನನ ಒಂದು ಪ್ರತಿಮೆಯನ್ನು ಮಾಡಿದ್ದಾರೆ. ಆ್ಯಂಡ್ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಹತ್ರಕ್ಕೆ ನಮಗೆ ಹೋಗ್ಲಾರ್ದೇ ಇರೋ ಥರ ಆಲ್ಮೋಸ್ಟು ಚೌಕಾಕಾರದಲ್ಲಿ ಈ ಒಂದು ಇದು ಕೂಡ ಹಾಕಿದ್ದಾರೆ, ಗ್ರಿಲ್ಸ್ ಹಾಕಿದ್ದಾರೆ. ಸೊ ದೂರದಿಂದ ನೋಡ್ಬೋದು, ದೂರದಿಂದ ಕಣ್ಣು ತುಂಬಿಕೊಳ್ಬೋದು, ಫೋಟೋ ತೊಗೊಳ್ಬೋದು. ಇನ್ನು ನಿಜವಾಗ್ಲೂ ನಮಗೂ ಕೂಡ ಅನಿಸಿದೇನು ಅಂತಂದರೆ, ನಮಗೆ ಅರ್ಜುನನ ಒಂದು ಆಶೀರ್ವಾದ ಖಂಡಿತವಾಗ್ಲೂ ಬೇಕು. We are blessed. ಅರ್ಜುನನ ನಾವು ನೇರವಾಗಿ ನೋಡಿದ್ದೀವಿ, ನಮ್ಮ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದೀವಿ. ಆ್ಯಂಡ್ ಅವನ ಸತ್ತಂಥ ಸಂದರ್ಭದಲ್ಲೂ ಸೆರೆ ಹಿಡಿಯುವಂಥ ಒಂದು ಏನೋ ದುರಸ್ಥಿತಿ ಬಂತು ಅಂತಲೇ ಹೇಳ್ಬೋದು. ಅದು ತುಂಬಾ ನೋವಾಗುವಂಥ ಒಂದು ಸಂದರ್ಭ. ಇವತ್ತು ಅವನ ಪ್ರತಿಮೆಯನ್ನು ಕೂಡ ನಾವು ಶೂಟ್ ಮಾಡ್ತಾ ಇದ್ದೀವಿ. ಎಷ್ಟೋ ಜನಕ್ಕೆ ಬರ್ಲಿಕ್ಕಾಗಿರಲ್ಲ. ಆ್ಯಂಡ್ ಮೂಲಸ್ಥಾನಕ್ಕೆ ಯಾಕೆ ಹೋಗಿಲ್ಲ ಮೇಡಮ್, ಇದಾದರೆ ಈಸಿ, ಅದಕ್ಕೆ ನೀವು ಹೋಗಿದ್ದೀರಾ ಅಂತ ಅಂದ್ಕೊಳ್ಬೋದು. ಬಟ್ ಈಗ ಸದ್ಯ ಅಲ್ಲಿ ಮಳೆ ಇದೆ. ಸೊ ಮಳೆ ತುಂಬಾ ಜಾಸ್ತಿ ಇರೋದ್ರಿಂದ ಮೂಲಸ್ಥಾನಕ್ಕೆ ನಾವು ಹೋಗೋಕ್ಕಾಗಲ್ಲ. ಯಾಕಂದರೆ ಅದು ಇಂಟೀರಿಯಲ್ ಕಾಡು ಒಳಗಡೆ ಮಾಡಿರುವಂಥದ್ದು. ಅಂದರೆ ಅದು ಸತ್ತಿ ಅದರದ ಏನು ಸಮಾಧಿಯನ್ನು ಕಟ್ಟಿದ್ದಾರೆ ಅದು ಕಾಡಿನ ಒಳಭಾಗದಲ್ಲಿದೆ. ಅಂದರೆ ನಾವು ಮೇನ್ ರೋಡಿಂದ ಆಲ್ಮೋಸ್ಟ್ ಸರಿಸುಮಾರು ಒಂದು 10 ಕಿಲೋಮೀಟ್ರ್ ಹೋಗಬೇಕಾಗಬೇಕು ಅನ್ಸುತ್ತೆ, 10ರಿಂದ 15 ಕಿಲೋಮೀಟ್ರ್ ಒಳಗಡೆ ಹೋಗಬೇಕಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಅಲ್ಲಿ ಮಳೆ ಇರೋದ್ರಿಂದ ಹೋಗೋಕ್ಕಾಗಲ್ಲ. ಅಂದರೆ ಮಳೆಯೆಲ್ಲ ನಿಂತು ಫುಲ್ ಡ್ರೈ ಲ್ಯಾಂಡ್ ಆದಮೇಲೆ ನಾವು ಅಲ್ಲಿಗೆ ಹೋಗೋಕ್ಕಾಗೋದು. ಸೊ ನೋಡೋಣ, ಇನ್ನು ಮುಂಬರುವ ದಿನಗಳಲ್ಲಿ ಆ ಮಳೆಯೆಲ್ಲ ಕಮ್ಮಿ ಆದಮೇಲೆ ನಾವು ಅಲ್ಲಿಗೆ ಹೋಗುವಂಥ ಪ್ರಯತ್ನ ಪಡ್ತೀವಿ. ಸದ್ಯಕ್ಕೆ ನಮ್ಮ ಪ್ರಯತ್ನ ನಮ್ಮ ವೀಕ್ಷಕರಿಗೋಸ್ಕರ ಇಲ್ಲಿ ಬಂದು ನಾವು ಅರ್ಜುನನ ನೋಡುವಂಥದ್ದು. ಬಹಳಷ್ಟು ಒಂದು ಹಿರಿಯ ಆನೆ ಆ್ಯಂಡ್ ತುಂಬ ಜನ ಏನು ವೀಕ್ಷಕರಿಗೂ ಕೂಡ ಏನಂತಂದರೆ ಅರ್ಜುನನ ಒಂದು ಪ್ರತಿಮೆ ಹೇಗಿರುತ್ತೆ ಅಂತ ನೋಡಬೇಕು ಅನ್ನೋ ಒಂದು ಆಸೆ ಇತ್ತು. ಹಾಗಾಗಿ ನಮ್ಮ ಜರ್ನಿಯನ್ನು ಕೂಡ ನಾವು ಬಳ್ಳೆಯಿಂದ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಸೊ ಬಳ್ಳೆಗೆ ಬಂದಾಗ ಒಂದು ಕಡೆ ನಮ್ಗನ್ಸುತ್ತೆ ಇದರ ಹಿಂಭಾಗನೇ ಅರ್ಜುನನ ಕಟ್ತಾ ಇದ್ದಿದ್ದು ನಾವು ನಮ್ಮ ವಿಡಿಯೋನಲ್ಲಿ ನೋಡಿದಾಗೆ. ಇದರಿಂದ ಇನ್ನೊಂದು ಚೂರು ನಡ್ಕೊಂಡು ಹೋದರೆ ಆ ಒಂದು ಮರದ ಹತ್ರ ಅರ್ಜುನನ ಕಟ್ತಾಯಿದ್ರು. ಲೈವಲ್ಲಿ ಅಲ್ಲಿ ನೋಡಿದ್ದು, ಇವತ್ತು ಪ್ರತಿಮೆಯಾಗಿ ಇಲ್ಲಿ ನೋಡ್ತಾ ಇದ್ದೇವೆ. This is a small dedication ನಮ್ಮ ಎಲ್ಲ ಪ್ರಾಣಿ ಪ್ರಿಯರಿಗೆ, ಆ್ಯಂಡ್ ಸ್ಪೆಷಲಿ ಅರ್ಜುನನ ಪ್ರೀತಿಸುವಂಥ ಪ್ರತಿಯೊಬ್ಬ ನೊಂದ ಮನಸ್ಸಿಗೆ ಇದು ಒಂದು ಸಣ್ಣ ಪ್ರಯತ್ನ ವಿಡಿಯೋ ಮಾಡೋದ್ರ ಮೂಲಕ. ಆ್ಯಂಡ್ ಈಗ ಹೇಗೆ ಇಲ್ಲಿಗೆ ನೀವು ಬರಬೇಕು ಅನ್ನೋದನ್ನು ನಾನು ಹೇಳಿದೆ. ಇದರ ಜೊತೆಯಲ್ಲಿ this is a open place. So ಯಾವುದೇ ಥರ ಟಿಕೆಟ್ಸನ್ನು ಖರೀದಿ ಮಾಡಬೇಕು ಅಥವಾ ಇಲ್ಲಿ ಬಂದರೆ ಒಳಗಡೆ ಹೋಗಬೇಕು, ತುಂಬ ದೂರ ನಡ್ಕೊಂಡು ಹೋಗಬೇಕು, ಹಾಗೇನಿಲ್ಲ. ನೀವು ವಯಾ ಈ ದಾರಿಯಲ್ಲಿ ಹೋಗ್ತಾ ಕೂಡ 2 ನಿಮಿಷ ಒಂದು ಸ್ಟಾಪ್ ಮಾಡಿ ಅರ್ಜುನನ ಪ್ರತಿಮೆಯನ್ನು ನೋಡಿಕೊಂಡು ಒಂದು ಫೋಟೋನೋ ಏನೋ ತಕ್ಕೊಂಡು ಅಥವಾ ಒಂದು 10 ನಿಮಿಷ ನಿಂತು ಕಣ್ ತುಂಬಿಸ್ಕೊಂಡು ಹೋಗ್ಬೋದು. ಸೊ ಇದು ತುಂಬ ಈಸಿಯಾಗಿದೆ. ಆ್ಯಕ್ಚುಲಿ ಇಲ್ಲಿ ಈ ಭಾಗದಲ್ಲಿ ಯಾರು RFOs ಇರ್ತಾರೆ ಅವ್ರಿಗೆ ಅಂತ ಹೇಳಿ ಅಲಾಟ್ ಆಗಿರುತ್ತೆ ಈ ಒಂದು ಮನೆ ಏನಿದೆಯಲ್ಲ ಅದು. ಈಗ ನೀವು ನೋಡ್ತಾ ಇರೋದು ಮೇನ್ ರೋಡು. ಸೊ ಇದು ನಾವು ಕೇರಳಗೆ ಹೋಗೋ ರೋಡ್ ಇದಲ್ಲ, ಓಕೆ, ಇದು ಕೇರಳಗೆ ಪಾಸಾಗುವ ಬಾವ್ಲಿಗೆ ಪಾಸಾಗುವಂಥ ಒಂದು ರೋಡು. ಸೊ ಅದೇ ರೋಡಲ್ಲಿ ನಿಮಗೆ ಬಳ್ಳೆ ಸಿಗುತ್ತೆ. ಜಸ್ಟ್ ಆ ಸ್ಟಾಪ್ ಮಾಡಬೇಕಷ್ಟೆ. ಸೊ ಇದು ವಿಶಾಲವಾಗಿ ಜಾಗವನ್ನು ನಿರ್ಮಾಣ ಮಾಡಿದ್ದಾರೆ. ಸುತ್ತಲೂ ಒಂದು ಲಾನ್ಸ್ ಎಲ್ಲ ಹಾಕಿ ಇದನ್ನು ಸೆಟ್ ಮಾಡಿದ್ದಾರೆ. ಆ್ಯಂಡ್ ನಮಗೆ ಇಲ್ಲಿ ಬೇರೆ ಆನೆಗಳಿಗೆ ಇದ್ದಿದ್ರೆ ಬಹುಶಃ ಅದಕ್ಕೆ ಈ ಜಾಗಗಳು ಅಲಾಟ್ ಆಗುತ್ತೆ ಅಂತ ಭಾವಿಸ್ತೀನಿ. ಸದ್ಯಕ್ಕೆ ಇವಾಗ ನಾವು ಬಂದಿರುವಂಥ ಸಮಯದಲ್ಲಿ ಆನೆಗಳನ್ನು ಕಾಡಿಗೆ ಬಿಟ್ಟಿದ್ದಾರೆ. ಅಂದರೆ ನಮ್ಮ ಶ್ರೀರಂಗಪಟ್ಟಣದ ಅಂಬಾರಿ ಬರುವಂಥ ಆನೆ ಏನಿದಾನಲ್ಲ, ಅವನು ಸದ್ಯಕ್ಕೆ ಮಹೇಂದ್ರ ಇಲ್ಲಿ ಇಲ್ಲ ಸದ್ಯಕ್ಕೆ. ನೋಡುವ, ಅವನೇನಾದ್ರು ನಾವು ಹೋಗೋ ವೇಳೆಗೆ ಬಂದರೆ ಅವನನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ಸದ್ಯಕ್ಕೆ ಒಟ್ಟಾರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ನಾವು ತೋರಿಸೋವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದು ಇಲ್ಲಿ ಅರ್ಜುನನ ಪ್ರತಿಮೆ ಯಾವ ರೀತಿ ಇದೆ ಅಂತ. ಇದ್ರ ಬಗ್ಗೆ ಆ್ಯಕ್ಚುಲಿ ಕಂಪ್ಲೀಟ್ ಡೀಟೇಲಿಂಗ್, ಅಂದರೆ ಇದು ಎಷ್ಟು ಅಡಿ ಇದೆ ಮತ್ತು ಏನು ಇದರ ಡೀಟೇಲಿಂಗನ್ನು ಬಹುಶಃ ಎಲ್ಲೂ ಮೆನ್ಷನ್ ಮಾಡಿಲ್ಲ ಅಂತ ಭಾವಿಸ್ತೀನಿ. ಸೊ ಅಲ್ಲಿ ಹಿಂಬದಿಯಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಅರ್ಜುನನ ಆನೆ ಸ್ಮಾರಕ ಉದ್ಘಾಟನಾ ಸಮಾರಂಭ ಅಂತ ಹೇಳಿ. ಆ ಒಂದು ಬೋರ್ಡ್ನಲ್ಲಿ ಒಂದಷ್ಟು ಹೆಸರುಗಳು, ಬಹುಶಃ ಇಲಾಖೆಗೆ ಸಂಬಂಧಪಟ್ಟಂಥವರ ಹೆಸರು ಅಥವಾ ಉದ್ಘಾಟನೆಯನ್ನು ಮಾಡಲಿಕ್ಕೆ ಯಾರು ಬಂದಿರ್ತಾರೆ ಅವರ ಹೆಸರುಗಳನ್ನು ಮೆನ್ಷನ್ ಮಾಡಿದ್ದಾರೆ. ಬಟ್ ಈ ಒಂದು ಏನು ಸ್ಮಾರಕದ ಕುರಿತು ಯಾವುದೇ ಥರದ ಒಂದು ಬೋರ್ಡನ್ನು ಹಾಕಿಲ್ಲ. ಬಹುಶಃ ನನಗನ್ಸುತ್ತೆ ಅದನ್ನು ಹಾಕಿದ್ರೆ, ಈಗ ನಮಗಂತೂ ಗೊತ್ತು ಇದು ಅರ್ಜುನನ ಒಂದು ಪ್ರತಿಮೆ ಅಂತ. ಎಷ್ಟೋ ಜನ ಹಾದು ಹೋಗೋರಿಗೆ ಇದು ಅರ್ಜುನನ ಪ್ರತಿಮೆ ಅಥವಾ ಅರ್ಜುನ ಏನು ಮಾಡಿದ್ದ ಇಷ್ಟು ದಿನ ಅನ್ನೋದು ಗೊತ್ತಿರಲ್ಲ. ಅಂಥದ್ದೊಂದು ಯಾವುದಾದ್ರೂ ಒಂದು ಇನ್ಫಾರ್ಮೇಟಿವ್ ಬೋರ್ಡನ್ನು ಹಾಕಿದ್ರೆ, ಅಂದರೆ ಇವನು ಇಷ್ಟು ಬಾರಿ ದಸರಾದಲ್ಲಿ ಭಾಗವಹಿಸಿದ್ದ ಅಥವಾ ಅವನಿಗೆ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇತ್ತು, ಎಷ್ಟೋ ಆನೆಗಳನ್ನು ಕ್ಯಾಪ್ಚರ್ ಮಾಡಿದ, ಅದರದ್ದು ಸಂಪೂರ್ಣವಾದಂಥ ಸೂಕ್ತ ಮಾಹಿತಿಯನ್ನು ಒಂದಷ್ಟು ಜನಕ್ಕೆ ರೀಚ್ ಆಗೋ ನಿಟ್ಟಿನಲ್ಲಿ ಯಾವ್ದಾದ್ರು ಒಂದು ಬೋರ್ಡನ್ನು ಮಾಡಿ ಹಾಕಿದ್ರೆ ಹೋಗೋ ಬರೋರಿಗೆ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೆ. ಎಷ್ಟೋ ಜನ ಹೇಳ್ತಾ ಇದ್ರು ಏನಂತಂದರೆ, ಪಾಠಗಳಲ್ಲಿ ಅರ್ಜುನನ ಬಗ್ಗೆ ಕೊಡಬೇಕು, ಇನ್ಫಾರ್ಮೇಷನ್ನ ಕೊಡಬೇಕು, ಒಂದು ಪುಸ್ತಕದಲ್ಲಿ ಅವನದೇ ಒಂದು ಚಾಪ್ಟರ್ ಮಾಡಬೇಕು ಅಂತ. ಅದನ್ನು ಒಂದು ಸ್ವಲ್ಪ ಸೈಡಿಗೆ ಇಡೋಣ. ಬಟ್ ಅಟ್ಲೀಸ್ಟ್ ಇಲ್ಲಿ ನೋಡಿದಾಗ ಅರ್ಜುನನ ಬಗ್ಗೆ ಏನು ಅಂತ ತಿಳ್ಕೊಳ್ಳೋ ಅಂಥವ್ರಿಗೆ, this is just an request. ಈ ವಿಡಿಯೋನ ಬೈ ಚಾನ್ಸ್ ಯಾವುದಾದ್ರೂ ಇಲಾಖೆಯ ಏನು ಅಧಿಕಾರಿಗಳೇನಾದ್ರು ಬಹುಶಃ ನೋಡಿದ್ರೆ, ನಮ್ಮ ಚಾನಲ್ ಕಡೆಯಿಂದ ನಾವು ಮಾಡೋ ರಿಕ್ವೆಸ್ಟ್ ಏನು ಅಂತಂದರೆ, ಅರ್ಜುನನ ಬಗ್ಗೆ ತಿಳಿದಿರೋರಿಗೆ ತಿಳಿದಿರುತ್ತೆ, ತಿಳಿದೇ ಇದ್ದವರಿಗೂ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿ. ಈ ಒಂದು ಕಾರ್ಯಕ್ರಮ ಏನಿದೆಯಲ್ಲ, ನಿಜವಾಗ್ಲೂ ಹೌದು, ಅರ್ಜುನನ ಈ ಜಾಗದಲ್ಲಿ ಮಿಸ್ ಮಾಡ್ಕೊಳ್ತಾ ಇದ್ವಿ, ಅದರ ಪ್ರತಿರೂಪವಾಗಿ ಒಂದು ಪ್ರತಿಮೆಯನ್ನು ಮಾಡಿದ್ದೀರಾ. ಆದರೆ ಇವನು ಅರ್ಜುನ, ಇವನಿಗಿಷ್ಟು ವಯಸ್ಸಾಗಿತ್ತು ಮತ್ತು ಇವನಿಷ್ಟೆಲ್ಲ ಕ್ಯಾಪ್ಚರಿಂಗ್ ಆಪ್ರೇಷನಲ್ಲಿ ಭಾಗವಹಿಸಿದ್ದ, ಇಷ್ಟು ವರ್ಷ ದಸರಾದಲ್ಲಿ ಅವನಿಗೆ ಅನುಭವವಿತ್ತು, ಇಂಥ ಒಂದಷ್ಟು ಅವನಿಗೆ ಸೂಕ್ತವಾಗುವಂಥ ಒಂದು ಇನ್ಫಾರ್ಮೇಷನ್ಸನ್ನು ಕೂಡ ಹಾಕಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಸೊ ಅರ್ಜುನ ಇದ್ದಾಗ ಅಥವಾ ಈಗ ಅವನಿಲ್ಲ ಅಂತಂದಾಗಲೂ ಕೂಡ ಅರ್ಜುನ is for ever, ಎಲ್ಲ ಅಭಿಮಾನಿಗಳ ಮನಸ್ಸಿನಲ್ಲಿ ಸದಾಕಾಲ ಇದ್ದೇ ಇರ್ತಾನೆ. ಸೊ ಅದಕ್ಕೆ ಸಾಕ್ಷಿ ಅಂತಂದರೆ ಈಗ ನಾವಿಲ್ಲಿದ್ದಂಥ ಸುಮಾರು ಹೊತ್ತಿನಲ್ಲಿ ಭಾಳಷ್ಟು ಜನ ಬಂದು ಫೋಟೋ ತೊಗೊಂಡು ಅರ್ಜುನನ ನೋಡಿಕೊಂಡು ಅರ್ಜುನನ ಬಗ್ಗೆ ಮಾತಾಡ್ಕೊಂಡು ಹೋದರು. ಲೈಕ್ ವೈಸ್ ಇಲ್ಲಿಯ ಸರ್ಗೂರ್ನ ಸ್ನೇಹಿತರೊಬ್ಬರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಿಮ್ಮ ಹೆಸರೇನು?
ನನ್ನ ಹೆಸರು ರವಿ ಅಂತ.
ರವಿ, ಏನು ಮಾಡ್ಕೊಂಡಿದ್ದೀರಾ?
ನಾನು BCom.
BCom ಓದ್ತಾ ಇದ್ದೀರಾ. ಓಕೆ, ಸೊ ಇಲ್ಲಿ ಭಾಗದವರೇ ಆಗಿರೋದ್ರಿಂದ ಅರ್ಜುನನ ನೀವು ಅವಾಗವಾಗ ಬಂದು ನೋಡ್ತಾ ಇದ್ರೆ ಇಲ್ಲಿ?
ಇಲ್ಲಿ ಅಷ್ಟೇನು ಬಂದಿಲ್ಲ, ಆದರೆ ಮೈಸೂರು ದಸರಾ ಹೊತ್ತಾಗ ಬಂದು ಅರ್ಜುನನ ನೋಡಿದ್ದೀನಿ.
ಹೌದಾ? ಓಕೆ, ಇಲ್ಲೇ ಇದ್ದರೂ ನೀವು ಇಲ್ಲಿ ನೋಡಿಲ್ಲ, ದಸರಾಗೆ ಬಂದಾಗ ನೋಡಿದ್ದೀರಾ? ಓಕೆ, ಅಂಬಾರಿ ಹೊತ್ತಾಗ ನೋಡಿದ್ದೀರಾ?
ಹಾಂ.
ಓಕೆ, ಸೊ ಈಗ ಇದು ಒಂದು ಸ್ಮಾರಕ ಆದಮೇಲೆ ಯಾವಾಗೆಲ್ಲ ಬರ್ತಿದ್ದೀರಾ ಅಥವಾ ಇದೇ ಫಸ್ಟ್ ಟೈಮಾ?
ಇಲ್ಲ, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮಾ? ಹೇಗನ್ನಿಸ್ತು? ಯೂಶಲಿ ಈ ಭಾಗದಲ್ಲಿ ಹೋಗ್ಬೇಕಾದ್ರೆ ಅರ್ಜುನನ್ನ ನಾವು ಲೈವ್ ಆಗಿ ನೋಡ್ತಾ ಇದ್ವಿ, ಇವಾಗ ಅವನಿಲ್ಲ, ಬಟ್ ಅಟ್ಲೀಸ್ಟ್ ಬಂದು ಹೋಗುವಂಥ ಎಷ್ಟೋ ಅಭಿಮಾನಿಗಳಿಗೆ ಈ ಸ್ಟ್ಯಾಚು ಮಾಡಿದ್ದಾರೆ, ಹೇಗನ್ನಿಸ್ತದೆ?
ಅಂದರೆ ಅರ್ಜುನ ನೆನಪು ಕೆಲವೊಂದು ಜನರಿಗೆ ನೋಡಿದಾಗ, ಕೆಲವರು ನೋಡಿರೋದಿಲ್ಲ. ಕೆಲವೊಂದು ಸ್ಟ್ಯಾಚುವನ್ನು ನೋಡಿದಾಗ ಅವನ ನೆನಪುಗಳಾಗಿರ್ಬೋದು, ಅವನ ಅಂಬಾರಿ ಹೊತ್ತಾಗ ಒಂದು ಆ ಒಂದು ಅಂಬಾರಿ ಮೇಲೆ ಕಂಗೊಳಿಸುವಂಥ ಆ ಕ್ಷಣಗಳಿರ್ಬೋದು, ಅದನ್ನು ನಾವು ಅಲ್ಲಿ ಒಂದು ಲೈವ್ ವಿಜುವಲ್ ಆ ಒಂದು ನೋಡೋಕ್ಕಾಗದೇ ಇದ್ರೂ ಈ ಒಂದು ಸ್ಮಾರಕವನ್ನು ನೋಡಿದಾಗ ಅವನ ನೆನಪನ್ನು ಸಹ ಒಂದು ಮರುಕಳಿಸ್ಬೋದು ಅನ್ನೋ ರೀತಿಯಲ್ಲಿ ಒಂದು ಸ್ಮಾರಕವನ್ನು ತುಂಬ ಒಂದು ಅಚ್ಚುಕಟ್ಟಾಗಿ ರೂಪಿಸಿದ್ದಾರೆ. ಈ ಸ್ಮಾರಕ ಆಗಿರ್ಬೋದು, ಅವನ ಒಂದು ಪ್ರತಿಮೆ ಏನಿದೆ ಯಾವ ರೀತಿ ಇದೆ ಯಥಾವತ್ತಾಗಿ ಇಲ್ಲೇ ಮಾಡಿರೋದ್ರಿಂದ ಒಂದು ಬಂದಂಥ ಪ್ರೇಕ್ಷಕರಾಗಿರ್ಬೋದು, ಅವನ ಒಂದು ಅರ್ಜುನನ ಅಭಿಮಾನಿಗಳು ಅವನ ಒಂದು ದಸರಾ ಹೊತ್ತು ಗಾಂಭೀರ್ಯದಲ್ಲಿ ನಡಿಗೆಯನ್ನು ಆಗ್ತಿರುವಾಗ ಆ ಅರ್ಜುನ ಅಂತ ಒಂದು ಯಾವುದೇ ಒಂದು ಕಡೆಯಿಂದ ಅವರು ಅರ್ಜುನ ಅಂತ ಕೂಗಿದ್ರು ಸಹ ಅವನು ಸೊಂಡಿಲನ್ನು ಎತ್ತಿ ಅವನು ನಮಸ್ಕಾರ ಮಾಡುವಂಥದ್ದು, ಅದನ್ನು ಒಂದು ಪ್ರೀತಿ ವಿಶ್ವಾಸ ಮತ್ತು ಒಂದು ಅಭಿಮಾನ ಬಳಗವನ್ನು ಸಹ ಅರ್ಜುನ ಸಂಪಾದಿಸಿದ ಅಂತ ಹೇಳ್ಬೋದು. ಮತ್ತು ಅರ್ಜುನ ತುಂಬ ವಿಶ್ವಾಸಿ, ಸ್ನೇಹಪ್ರಿಯ ಮತ್ತು ಜನಪ್ರಿಯ ಆಗಿದ್ದ ಅಂತ ಹೇಳ್ಬೋದು.
ಸೂಪರ್, ಭಾಳಷ್ಟು ತಿಳ್ಕೊಂಡಿದ್ದೀರಾ ಅರ್ಜುನನ ಬಗ್ಗೆ. ಸೊ ಇದೇ ಥರ ನಿಮಗೆ ಆನೆಗಳಂದ್ರೆ ಇಷ್ಟ ಆಗುತ್ತಾ?
ಹೌದು, ವನ್ಯಜೀವಿಗಳು ಆಲ್ಮೋಸ್ಟ್ ನನಗೆಲ್ಲ ಇಷ್ಟ.
ಇಷ್ಟ.
ಆದರೂ ಈ ಒಂದು ದಸರಾ ಸಂದರ್ಭದಲ್ಲಿ ಆ ಒಂದು ಆನೆಗಳನ್ನು ನೋಡೋಕ್ಕೆ ಚಂದ, ಅಂಥದ್ರಲ್ಲಿ ಅವರ ಒಂದು ವೈಭವ, ಒಂದು ನಾಡ ಹಬ್ಬದಲ್ಲಿ ಆ ಒಂದು ಅವರಿಗೆ ಸಿಂಗಾರ ಮಾಡಿರುವಂಥದ್ದು ಇನ್ನೂ ತುಂಬ ಒಂದು ಅದ್ಭುತ.
ಹೌದು ಹೌದು. ಸೊ ನಾರ್ಮಲಿ ನಾವು ಆನೆಗಳು ನೋಡಿದಾಗ ಹಿಂಗಿರುತ್ತೆ, ಅಲ್ಲಿ ಮೈಸೂರಿಗೆ ಬಂದಾಗ ಅದಕ್ಕೆ ಎಲ್ಲ ಚಿತ್ತಾರಗಳ ಸಿಂಗಾರಗಳು ಎಲ್ಲ ಆದಾಗ ಅದು ಇನ್ನೂ ಬೇರೆ ರೀತಿಯ ಒಂದು ಆಕಾರವನ್ನು ಪ್ರತಿಮೆ, ಈ ಪ್ರತಿಮೆಗಿಂತ ಬೇರೆ ರೀತಿಯಲ್ಲೇ ಕಾಣ್ತಾ ಹೋಗುತ್ತೆ. ಸೊ ಭಾಳ ಖುಷಿ ಆಯಿತು, ನೀವು ಬಂದು ಫೋಟೋ ತೆಗೆಸ್ಕೊಳ್ತಾ ಇದ್ರಿ, ಅದ್ರ ಜೊತೆಯಲ್ಲಿ ನಿಮ್ಮ ಅರ್ಜುನನ ಮೇಲಿನ ಪ್ರೀತಿಯನ್ನು ನಮ್ಮ ಜೊತೆಗೆ ವ್ಯಕ್ತಪಡಿಸೋದಕ್ಕೆ ಧನ್ಯವಾದಗಳು. Thank you. And ವೀಕ್ಷಕರೇ, ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಿಜವಾಗ್ಲೂ ಈ ಒಂದು ಸುತ್ತಲಿನ ಕಾಡೇನಿದೆ, ಆ ಕಾಡಿನ ಪರಿಸರದಲ್ಲಿ ಅರ್ಜುನನ ಪ್ರತಿಮೆಯನ್ನು ನೋಡ್ತಾ ಇರುವಂಥದ್ದು ಒಂದು ಕಡೆ ನೋವು, ಇನ್ನೊಂದು ಕಡೆ ಅಟ್ಲೀಸ್ಟ್ ಮನಸ್ಸಿಗೆ ಒಂದು ಸಮಾಧಾನ. ಇಲ್ಲಿ ಆದ ಹೋಗ್ಬೇಕಾದ್ರೂ ಅದಕ್ಕೆ ನೋಡಿ ಒಂದು ನಮಸ್ಕರಿಸಿ ಹೋಗ್ಬೋದು ಅಂತ. ಸೊ ಯಾರೆಲ್ಲ ಇಲ್ಲಿಗೆ ಬರಲಿಕ್ಕಾಗಿಲ್ಲ, ಈ ವಿಡಿಯೋ ಮೂಲಕನೇ ನಿಮ್ಮ ನಮಸ್ಕಾರವನ್ನು, ನಿಮ್ಮ ಒಂದು ಪ್ರೀತಿಯನ್ನು ಅರ್ಜುನನಿಗೆ ತಲುಪಿಸ್ಬಿಡಿ. ನಾನು ನಿಮ್ಮ ಪ್ರೀತಿಯನ್ನು ತಗೊಂಡು ಅರ್ಜುನನಿಗೆ ತಲುಪಿಸ್ತೀನಿ, ನನ್ನ ಪ್ರೀತಿಯನ್ನು ಕೂಡ ಇಲ್ಲಿ ತಲುಪಿಸ್ತಾ ಇದ್ದೇನೆ. ಆ್ಯಂಡ್ ಈ ಒಂದು ವಿಡಿಯೋನ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಆ್ಯಸ್ ಯೂಶುವಲ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.